ಅಂಬಾಳೆ ಆಸೆ ತಿಮ್ಮ ಇಟ್ಟೆವೋ
ಸಂಪ
ಏನು ಅರಿಯಾದೆ ತಾಯಿ ಇದ್ದೇನೆ
ಅಲ್ಪ.
ವೈರಿ ಮ್ಯಾಳಿನ ಮುಂದ ಧೈರ್ಯ ನೀಡಿ
ನಮಗ
ತೋರವ್ವ ಅನುಕಂಪ.
ಆದಿಶಕ್ತಿ ನಿನಗ ಮಾಡುವೆ ಜ್ಞಾನಪ್ಪ, ಸಣ್ಣ ಮಗಳಿಗೆ ತಾಯಿ
ಮಾಡುವ ಬಾಪ.
ಎಚ್ಚರ ತಪ್ಪಿದರ ಹೋಚ ಎಡಸಬ್ಯಾಡೋ, ನಿತ್ಯ ನೀಡುವ ಸ್ವಲ್ಪ.
ಓಡಿ ಬಂದಿನಿ ತಾಯಿ ಆಗಿ ಬಾಳ
ರೂಪ.
ಸಣ್ಣ ಮಗಳಿಗೆ ಸಬದಾಗ ಹಾಕಬ್ಯಾಡೋ
ಬ್ಯಾಡೋ ಕಾಪ.
ಸಂಡ ಸಂಡಿಗೆ ನಿನಗ ಒಂದೇ
ಕರಿತೇನೆ.
ಮನಸ್ಸು ಮಾಡುವ ಹಂಪ.
ಆದಿಶಕ್ತಿ ನಿನಗ ಮಾಡುವೆ ಜ್ಞಾನಪ್ಪ, ಸಣ್ಣ ಮಗಳಿಗೆ ತಾಯಿ ಮಾಡುವ. ಎಚ್ಚರ ತಪ್ಪಿದರ ಹೋಚ ಎಡಸಬ್ಯಾಡೋ, ವಿದ್ಯಾ ನೀಡುವ ಸ್ವಲ್ಪ.
ಆದಿಯಲ್ಲಿ ನೀ ತೊಟ್ಟಿದೆಷ್ಟೋ
ರೂಪ.
ಅಜಹರೆ ಸೋರರಿಗೆಲ್ಲ
ಹರದಿದೆ ಹಂಪ.
ಹಂಪ ಹರದೋಣಿ ಸಂಪ ಕೋಂತಿದೆವ್ವ.
ದೆವ್ವ.
ಎಷ್ಟರೇ ನಿನ್ನ ದರ್ಪ.
ಶಕ್ತಿ ನಿನಗ ನೆನಪ, ಸಣ್ಣ ಮಗಳಿಗೆ ತಾಯಿ ಮಾಡುವ ಮಾಪ. ಎಚ್ಚರ ತಪ್ಪಿದರ ಹೋತ ಎಡಸ ಬ್ಯಾಡೋ, ವಿದ್ಯೆ ನೀಡುವ ಸ್ವಲ್ಪ.
ಆದಿಯಲ್ಲಿ ತೊಟ್ಟಿದೆಷ್ಟೋ
ರೂಪ
ಅಜಹಾರಿ ಸೂರರಿಗೆಲ್ಲ ಹರದಿದೆ
ಹರದಿದೆ ಹಂಪ
ಹಬ್ಬ ಹರದು ಸಂಪ ಕುಂತಿದೆವ್ವ ಎಷ್ಟರೇ ನಿನ್ನ ದರ್ಪ.
ಅಂತಿದೆವ್ವ. ಯಾದಿ ಶಕ್ತಿ ನಿನಗ ಮಾಡುವೆ ನೆನಪ, ಸಣ್ಣ ಮಗಳಿಗೆ ತಾಯಿ
ಮಾಡುವ ಬಾಬಾ
ಎಚ್ಚರ ತಪ್ಪಿದರ ಹೋತ ಎಡಸ ಬ್ಯಾಡೋ, ವಿದ್ಯೆ ನೀಡುವ ಸ್ವಲ್ಪ.
ಏ ಎಲ್ಲಮ್ಮ ತಾಯಿಯಾಗಿ ಬಂದಿದೆ ದುಷ್ಟ ಮಂದಿಗೆ ಕನ್ನ ಮಾಡಿದೆ ಕೆಂಪ.
ಬಂದಿದೆ ಸಂಪ ಮಾಡಿದೆ ಕೆಂಪ.
ನಾನು ಗಂಡಸರಿಗೆ ಕೊಡವತ್ತು ಕುಣಸಿದಿ ಹಾಗೆ ಕುಂತರ ಗಪ್ಪ.
ಯಾದಿ ಶಕ್ತಿ ನಿನಗ ಮಾಡುವೆ ನೆನಪ, ಅವನ ಮಗಳಿಗೆ ತಾಯಿ ಮಾಡುವ ಮಾಪ. ಎತ್ತರ ತಪ್ಪಿದರ ಹೋತ ಎಡಸ ಬ್ಯಾಡೋ, ವಿದ್ಯೆ ನೀಡುವ ಸ್ವಲ್ಪ.
ಏ ಅಂಬ ಭವಾನಿ ನಿನಗ ಮಾಡುವೆ ನೆನಪ, ಶಿವಾಜಿ ಮಹಾರಾಜ್ಗ ಕಡಗ ಕೊಟ್ಟಿದೆ ತರಣಿ ಮ್ಯಾಲೆ ಬಂದು ಧರ್ಮ ಸ್ಥಾಪನೆ ಮಾಡಿ ಕುಂತಿದೆ ದುರುಪ.
ನೆನಪ ಶಿವಾಜಿ ಮಹಾರಾಜ್ಗ ಕಡಗ ಕೊಟ್ಟಿದೆ ಚೋಪ. ಯಾದಿ ಶಕ್ತಿ ನಿನಗ ಮಾಡುವೆ ನೆನಪ, ಸೌಣ ಮಗಳಿಗೆ ತಾಯಿ ಮಾಡುವ ಮಾಪ. ಎತ್ತರ ತಪ್ಪಿದರ ಹೊತ್ತ ಎಡಸ ಬ್ಯಾಡೋ, ವಿದ್ಯೆ ನೀಡುವ ಸ್ವಲ್ಪ.
ಏ ಅಂಬ ಭವಾನಿ ನಿನಗ ಮಾಡುವೆ ನೆನಪ,
ನೆನಪ ಶಿವಾಜಿ ಮಹಾರಾಜ್ಗ ಕಡಗ ಕೊಟ್ಟಿದೆ ಚೂಪ.
ಧರಣಿ ಮ್ಯಾಲೆ ಬಂದು ಧರ್ಮ ಸ್ಥಾಪನೆ ಮಾಡಿ ಕುಂತಿದೆ ದುರುಪ.
ಯಾದಿ ಶಕ್ತಿ ನಿನಗ ಮಾಡುವ ನೆನಪ, ಸೌಣ ಮಗಳಿಗೆ ತಾಯಿ ಮಾಡುವ ಮಾಪ. ಎತ್ತರ ತಪ್ಪಿದರ ಹೊತ್ತ ಎಡಸ ಬ್ಯಾಡೋ, ವಿದ್ಯೆ ನೀಡುವ ಸ್ವಲ್ಪ.
ಯಾ ಹಳ್ಳಿ ಹಳ್ಳಿಗೆ ನಿಂದು ಬೆಳಗ್ಗೆ ಆದ ದೀಪ, ಎಷ್ಟೋ ಮಂದಿಗೆ ನೀನು ಮಾಡಿದೆ ಗಪ್ಪ.
ಬೆಳಗ್ಗೆ ಆದ ದೀಪ ಮಾಡಿದೆ ಗಪ್ಪ.
ಭಕ್ತರ ಉದ್ಧಾರ ಮಾಡುವ ಸಲುವಾಗಿ ಸುತ್ತಿ ಕುಂತಿದ ಶರಪ.
ಯಾದಿ ಶಕ್ತಿ ನಿನಗ ಮಾಡುವ ನೆನಪ, ಸಣ್ಣ ಮಗಳಿಗೆ ತಾಯಿ ಮಾಡುವ ಮಾಪ. ಎತ್ತರ ತಪ್ಪಿದರ ಹೊತ್ತ ಎಡಸ ಬ್ಯಾಡೋ, ವಿದ್ಯೆ ನೀಡುವ ಸ್ವಲ್ಪ.
ಏ ಜೈ ಬ್ಯಾರಿ ಜೈ ಬ್ಯಾರಿ ಹೊಡೆದಾರ ಹಡಲಗೇರಿ ಕ್ಯಾಂಪ
ಅಮೋಘ ಸಿದ್ಧ ಸದಾ ನಮಗ ನೆನಪ.
ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದಾರ ತಿನ್ನಂಗಾಗೋದು ಬರಪ್ಪ.
ಏ ಆದಿಶಕ್ತಿ ನಿನಗ ಮಾಡುವೆ ನೆನಪ, ಸಣ್ಣ ಮಗಳಿಗೆ ತಾಯಿ ಮಾಡುವ ಮಾಪ, ಎತ್ತರ ತಪ್ಪಿದರ ಒತ್ತ ಎಡಸಬೇಡ, ವಿದ್ಯೆ ನೀಡುವ ಸ್ವಲ್ಪ.
ಏ ಜೈ ಬ್ಯಾರಿ.
ಕ್ಯಾ ಬೋಲಿ?
ಅಣ್ಣ, ದಯವಿಟ್ಟು ನೀವು ದಾಂಧಲಿ ಮಾಡಕತ್ರ ಏನು ಅರ್ಥ ಆಗಂಗಿಲ್ಲ ಇಲ್ಲಿ.
ಆ ಇಲ್ಲ
ಅವರು ಸುಮ್ ರೊಕ್ಕ ಹಾಕಿ ಹೋಕಾರ ಕೈ ಎರ ಬಿಡ್ರಿ ಒಂದು.
ಇಲ್ಲಾರ ಕಡೆ ಪೈಸೆ ಕರ್ಕೊಂಡ ಕುಂಡ್ರಿ ಒಂದು.
ದಾಂಧಲಿ ಬಾಳ ಆಗ್ಬಾರ್ದು. ಇಲ್ಲ, ಕಮಿಟಿ ಅವ್ರು ಹೇಳೋದೆಲ್ಲ ಕರೆಕ್ಟ್ ಅದ, ಅವ್ರಿಗೆ ತಿಳ್ಕೊಳ್ಳೋ ಶಕ್ತಿ ಇರಂಗಿಲ್ಲ, ಏನ್ ಮಾಡೋದ? ಇರ್ಲಿ, ಕೊಡೋಣ ಇಲ್ಲಿ ಗೊಬ್ಬರ ಕೈ ಕೊಟ್ಟು ಬಿಡು ಇಲ್ಲಿ.
ನನಗ್ ಹಾಕಿಲ್ಲ ಅಣ್ಣ, ನನಗ್ ಹಾಕಿಲಿ, ನನಗ್ ಹಾಕಿಲಿ. ನಾನು ನೀ ಚಾಯ್ಸ್ ಕಂಪ್ನಿ ಹಾಕ.
ಕೊಡು ಕೊಡು ಹಾ,
ಅಲ್ಲ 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 ಅಲ್ಲ.
ಜೈ ಬ್ಯಾರಿ ಹೊಡೆದಾದ ಹಡಲಗೇರಿ ಕ್ಯಾಂಪ,
ಅಮೋಘ ಸಿದ್ಧ ಅಂದು ಸದಾ ನಮಗ ನೆನಪ.
ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದಾರ ತಿನ್ನಂಗಾಗೋದು ಬರಪ್ಪ.
ಏ ಆದಿಶಕ್ತಿ ನಿನಗ, ಆದಿಶಕ್ತಿ ನಿನಗ, ಆದಿಶಕ್ತಿ ನಿನಗ ಮಾಡುವೆ ನೆನಪ, ಸಣ್ಣ ಮಗಳಿಗೆ ತಾಯಿ ಮಾಡುವ ಮಾಪ, ಎತ್ತರ ತಪ್ಪಿದರ ಹೊತ್ತ ಎಣಸಬೇಡ, ವಿದ್ಯೆ ನೀಡುವ ಸ್ವಲ್ಪ.